ಸ್ವಲ್ಪ ಕೈ ಡೌನ್.
ಬಾ ದಿಲೀಪ.
ಸರ್, ಸ್ವಲ್ಪ ಕೈ ಡೌನ್.
ಒಂದು ನಿಮಿಷ ಹಾಗೆ ನಿಂತ್ಕೊಳ್ಳಿ.
ತೀರ್ಥ ಹಾಕ್ಬಿಡಿ ಹಂಗೆ.
ಸ್ವಲ್ಪ ಹಿಂದೆನಾ?
ಸಾವಿರ ಆಗುತ್ತೆ.
ಹಾಗೆ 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 ಒಂದು ಸೆಕೆಂಡ್ ಹಾಗೆ ಇರಿ. ಹಾಗೆ ತಗೊಳಪ್ಪ. ಹಾಗೆ ಹಾಗೆ ಇರಿ.
ಓಕೆ.
ಮೇಡಮ್, ಸ್ವಲ್ಪ ಹಿಂದೆ ಮೇಡಮ್, ಸ್ವಲ್ಪ ಹಿಂದೆ. ಇಲ್ಲೇ ಹಾಕ್ತಾರಂದ್ರೆ ಅಲ್ಲಿ ಬರಲ್ಲ ಅಂತ ಲೆಕ್ಕ. ಸರ್, ಎಲ್ಲ ಒಟ್ಟಿಗೆ ಹಾಗೆ ನಿಂತ್ಕೊಂಡ್ಬಿಡಿ ಸರ್.
ಬನ್ನಿ ಬನ್ನಿ ಮೇಡಮ್ ನೋಡಿ.
ಇನ್ನೊಬ್ರು ಯಾರು ಇದ್ರಲ್ಲ, ಇಂದ ತೊಗೊಳ್ಳಿ, ಫೋನ್ ತಗೊಳ್ಳಿ ಇಂದ.
ಹಾಗೆ ಒಂದು ನಿಮಿಷ ಹಾಗೆ ಇರಿ. ಆರ ಇಟ್ಕೊಳ್ಳಿ.
ಹಾಂ.
ನಿಂತ್ಕೊಳ್ಳಿ ಲೈನ್ಗೆ, ಲೈನ್ ಫ್ಲವರ್ ಕೊಡಿ, ಮತ್ತೆ ಕೊಡಿ.
ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ. ಈ ಕಡೆ ಕೈ ಹಿಂಗೆ ಈ ಕಡೆ.
ಕೇಕ್ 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 ಇದೆ.
ಅದ್ ತಿನ್ಕೊಬಿಡಿ ನೀವು.
ಅಯ್ಯೋ, ತಿನ್ಬಿಡಿ, ಬಾಯಿಗೆ ಹಾಕೊಳ್ಳಿ.
ಹಾಕೋಬಿಡಿ, ಹಾಕೋಬಿಡಿ. ಟಿಶ್ಯೂ ಪೇಪರ್ ಕೊಡಿ.
ಒಂದು ನಿಮಿಷ, ನಿಮಿಷ ಇರಿ, ಒಂದು ನಿಮಿಷ ಇರಿ.
ನಿಂತ್ಕೊಳ್ಳಿ ಮೇಡಮ್.
ಹಾಂ, ಇಲ್ಲಿ ನೋಡಿ, ಇಲ್ಲ ಒಟ್ಟಿಗೆ ಇಲ್ಲಿ ನೋಡಿ, ಮುಂದೆ ನೋಡಿ ಮೇಡಮ್, ಮುಂದೆ ನೋಡಿ, ಹಾಗೆ ಇರಿ. ಒಂದು ಸೆಕೆಂಡ್. ಪಕ್ಕ ಪಕ್ಕ ಬನ್ನಿ ಮೇಡಮ್, ಇನ್ನೂ ಹತ್ರ ಬನ್ನಿ.
ಹುಟ್ಟುಹಬ್ಬದ ಶುಭಾಶಯಗಳು.
ಚಿಕ್ಕದ ಪೀಸ್ ಮಾಡ್ಕೊಳ್ಳಿ.
ಮುಂಚೆ ಬಂದಿದ್ಯಾ?
ಓ.
ಎಲ್ಲ ಎತ್ಕೊಂಡು ಹೋಗಿರೋದು.
ಫೋಟೋಗೊಂದು ದಪ್ಪದ
ಸ್ಮೈಲ್ ಕೊಡೆ, ಸ್ಮೈಲ್ ಕೊಡೆ.
ಹೋಯ್ತು ಹೋಯ್ತು ಮೇಡಮ್, ನಿಮ್ಗೆ ಫುಲ್ ಚಾಕ್ಲೇಟ್.
ಒಂದು ನಿಮಿಷ, ಹೊರಗಡೆ ಹೋಗ್ತೀನಿ. ಒಂದು ನಿಮಿಷ ಸರ್.
ಸರಿ ಸರಿ.
ಎಲ್ಲ ಅಭಿಮಾನಿಗಳು ಶುಭ
ಪ್ರತಿ ವರ್ಷ ಅಭಿಮಾನಿಗಳು ಹೆಚ್ಚುತ್ತಾ ಇದ್ದಾರೆ. ಯಾಕಂದ್ರೆ ನಾನೇನು ಸಾಧನೆ ಮಾಡಿಲ್ಲ ಹೇಳ್ಬೇಕಂದ್ರೆ, ಅದ್ರಲ್ಲೂ ನಮ್ಮ ಮಾಧ್ಯಮ ಮಿತ್ರರು ಪ್ರತಿ ವರ್ಷ ಬಂದು ನನಗೆ ಹಾರೈಸೋದು, ಅವರೇ ನನ್ನ ಹುಟ್ಟುಹಬ್ಬ ಈ ಉತ್ತರಳ್ಳಿ ಆಂಜನೇಯನ ಗುಡಿಯಲ್ಲಿ ಆರಂಭ ಮಾಡಿರೋದು. ನಂಗೆ ಮಾಧ್ಯಮದವ್ರನ್ನ ಕಂಡ್ರೆ ನಂಗೆ ತುಂಬಾನೇ ಪ್ರೀತಿ, ಗೌರವ ಅವ್ರ ಮೇಲೆ. ಯಾಕಂದ್ರೆ ಅವರೇ ಆರಂಭ ಮಾಡಿರೋದು. ಮತ್ತೆ ನಮ್ಮ ಪದಾಧಿಕಾರಿಗಳು ಅಷ್ಟೇ, ನಮ್ಮ ಕಾರ್ಯದರ್ಶಿಗಳು ದಳವಿ ಸಾರು, ನಮ್ಮ ವಿಜಯ್ ಸಾರು, ಮತ್ತೆ ಬಲರಾಮ್ ಸಾರು, ಹೀಗೆ ನಮ್ಮ ಹೆಣ್ಮಕ್ಳು ಮಂಜುಳಮ್ಮ, ಹೀಗೆ ಪ್ರತಿ ವರ್ಷ ಹೆಚ್ಚುತ್ತಾನೆ ಇದ್ದಾರೆ ವರ್ತಕು. ನಮ್ಮ ವರಲಕ್ಷ್ಮಿ ಅವರು, ನಮ್ಮ ಮೀನಾ ಮೇಡಮ್, ಹೀಗೆ ಎಲ್ಲರೂ ಬಂದು ನನಗೆ ಹಾರೈಸಿ ನಿಜವಾಗ್ಲೂ ನನ್ಗೆ ಇದು ಜವಾಬ್ದಾರಿ ಹೆಚ್ಚುತ್ತಾ ಇದೆ ಹೊರ್ತಕು ಇನ್ನು ಕನ್ನಡದ ಕೆಲಸಗಳು ಹೆಚ್ಚೆಚ್ಚು ಮಾಡ್ಬೇಕು ಅಂತ ಒಂಥರ ಪ್ರೋತ್ಸಾಹ ಇದಲ್ಲ. ಅದಕ್ಕೆ ಅವ್ರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಸಾಕಷ್ಟು ಜನ ಬೆಳಗ್ಗೆಯಿಂದ ಹುಟ್ಟುಹಬ್ಬ ಶುಭ ಕೋರ್ತಿದ್ದಾರೆ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ವಾಟ್ಸಪ್ ಅಲ್ಲಿ. ಬೆಳಗ್ಗೆ ನಂಗೆ ತಡವಾಗಿ ಬರೋದಕ್ಕೆ ಕಾರಣ ಅದೇ, ಮನೇಲೂ ಸಾಕಷ್ಟು ಜನ ಬಂದು ಬೆಳಗ್ಗೆ ಶುಭ ಕೋರಿದ್ರು. ರಾತ್ರಿನೂ ಮನೆಯಲ್ಲಿ ಮಕ್ಕಳು ಮತ್ತೆ ಸಾಕಷ್ಟು ಸ್ನೇಹಿತರು ಬಂದು ಶುಭ ಕೋರಿದ್ರು. ನಂಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ ತಂದೆ ತಾಯಿಗಳಿಗೆ ಈ ಕೊಡುಗೆ, ಯಾಕಂದ್ರೆ ಅವರು ನಮ್ಮನ್ನ ಜನ್ಮ ಕೊಟ್ಟಿದ್ದಕ್ಕೆ ಇವತ್ತು ನನ್ಗೆ ಈ ತರ ಒಂದು ಅವ್ರು ಮಾಡಿದ್ದು ಒಳ್ಳೆ ಕಾರ್ಯಗಳೇ ನನಗೆ ಈ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿದೆ ಅಂತ ಹೇಳ್ಬೋದು. ಹಾಗೆ ದೊಡ್ಡ ದೊಡ್ಡ ನಾಯಕರು ಇವತ್ತು ನಮ್ಮ ನನಗೆ ಶುಭ ಕೋರಿದ್ದಾರೆ. ಅವ್ರುಗಳಿಗೂ ಧನ್ಯವಾದ. ಯಾಕಂದ್ರೆ ಎಲ್ರು ನಾವು ಒಂದು ಕುಟುಂಬದ ತರ ಕನ್ನಡದ ಕೆಲಸಗಳು ಮಾಡ್ತಾ ಬರ್ತಾ ಇದೀವಿ. ಇನ್ನು ಹೆಚ್ಚೆಚ್ಚು ಕನ್ನಡ ಸೇವೆ ಮಾಡ್ಬೇಕು ಅಂತ ಆಸೆ. ನಿಮ್ಮೆಲ್ಲರ ಹಾರೈಕೆ ಹೀಗೆ ಇದ್ರೆ ಖಂಡಿತ ಇನ್ನೂ ಹೆಚ್ಚೆಚ್ಚು ಕನ್ನಡ ಸೇವೆ ಮಾಡ್ತೀನಿ ಅಂತ ಹೇಳ್ತಾ ನನ್ಗೆ ಇದು ನಿಸ್ಸೀಮ ಕನ್ನಡತಿ ಪ್ರಶಸ್ತಿ ಬಂದಾಗ ನಂಗೆ ಆಶ್ಚರ್ಯ, ನಾನು ಏನ್ ಮಾಡ್ದೆ ಈ ತರ ಒಂದು ಪ್ರಶಸ್ತಿ ಕೊಡ್ತಾವ್ರೆ ಅಂತ. ಆಮೇಲೆ ಗೊತ್ತಾಯ್ತು ಇದು ಜವಾಬ್ದಾರಿ ಹೆಚ್ಚಿಸುತ್ತೆ. ಪ್ರಶಸ್ತಿಗಳು ಯಾವತ್ತೂ ಪ್ರೋತ್ಸಾಹ, ಜವಾಬ್ದಾರಿಗಳು ಇನ್ನು ಕನ್ನಡದ ಕೆಲಸಗಳು ಹೆಚ್ಚೆಚ್ಚು ಮಾಡ್ಲಿ ಅಂತ ಪ್ರೋತ್ಸಾಹ ಮಾಡ್ತಾರೆ. ನಾವು ಅಷ್ಟಷ್ಟು ಸೇವೆ ಮಾಡಿರ್ತೀವಿ, ಅದಕ್ಕೆ ಅವರು ಗುರುತಿಸಿರ್ತಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದು ಇವರು ಹಿರಿಯ ಪತ್ರಕರ್ತರು ರಾಮಣ್ಣ ಹೊಸಳ್ಳಿಯವರು ನನಗೆ ಸಾಕಷ್ಟು 200-300 ಜನ ಸಭೆ ಸೇರಿ ವಿಜಯಲಕ್ಷ್ಮಿಗೆ ಕೊಡ್ಬೇಕು ಅಂತ ಎಲ್ಲ ಒಂದು ನಿರ್ಧಾರ ಮಾಡಿ ಆ ಒಂದು ಪ್ರಶಸ್ತಿ ಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಪ್ರಶಸ್ತಿಗಳು ದುಡ್ಡು ಕೊಟ್ಟು ಎಷ್ಟೋ ಜನ ತಗೊಳ್ತಾರೆ, ಆ ಪ್ರಶಸ್ತಿಗಳು ನಂಗೆ ಬೇಡ. ಇದು ಅಷ್ಟೇ, ನಮ್ಗೆ ಪ್ರಶಸ್ತಿ ಬೇಡ ಅಂತ ಹೇಳಿದಾಗ ಎಲ್ರು ಹೇಳಿದ್ರು, ಆ ಥರ ಎಲ್ಲ ಹೇಳ್ಬೇಡಿ, ನಿಮ್ ಕೆಲ್ಸ ಇದು, ನಿಮ್ಗೆ ಪ್ರೋತ್ಸಾಹಿಸ್ತಾ ಇರೋದು ಮತ್ತೆ ನಿಮ್ ಕೆಲ್ಸ ಮಾಡಿರೋದಕ್ಕೆ ಇದು ಕೊಡಕ್ಕಾಗೋದು, ಎಲ್ರಿಗೂ ಕೊಡಕ್ಕಾಗಲ್ಲ ಅಂತ ಹೇಳಿ ಸಾಕಷ್ಟು ಹಿರೀಕರು ನನ್ಗೆ ಒತ್ತಾಯ ಮಾಡಿ ಇಲ್ಲ ನಿಮ್ಗೆ ಇದು ಸೂಕ್ತವಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಅದು ತಗೊಂಡಿದ್ದಕ್ಕೆ ನಂಗೆ ತುಂಬಾ ಖುಷಿನೂ ಇದೆ, ಜವಾಬ್ದಾರಿ ಹೆಚ್ಚು ಆಗಿದೆ ಅಂತ ಹೇಳ್ತೀನಿ.
ಮೊದಲನೇದಾಗಿ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ, ಕನ್ನಡ ಅಂದ್ರೆ ವಿಜಯಲಕ್ಷ್ಮಮ್ಮ, ವಿಜಯಲಕ್ಷ್ಮಮ್ಮ ಅಂದ್ರೆ ಕನ್ನಡ. ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ನಾವು ಕನ್ನಡ ಹೋರಾಟಕ್ಕೆ ಬರ್ಬೇಕು ಅಂದ್ರೆ ಅವರೇ ಕಾರಣ. ನಮ್ಗೆ ಇವತ್ತು ಇನ್ನೊಂದು ಕೆಲಸ ಕೊಟ್ಟಿದ್ದಾರೆ, ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ. ನಮ್ ಕರ್ನಾಟಕದಲ್ಲಿ ನಾವು ಕನ್ನಡತಿ, ಕನ್ನಡ ಹೋರಾಟಗಾರರು ಅಂದ್ರೆ ನಮ್ಗೆ ಹೆಮ್ಮೆ ಆಗುತ್ತೆ. ನಾವು ಎಲ್ಲರಿಗೂ ಬಹಳ ಧನ್ಯವಾದಗಳು ಹೇಳ್ತೀವಿ ಕನ್ನಡದವ್ರಿಗೆ. ವಾಟಾಳ್ ನಾಗರಾಜ್ ಅವರ ವತಿಯಿಂದ, ವಿಜಯಲಕ್ಷ್ಮಿ ಮೇಡಮ್ ಅವರ ವತಿಯಿಂದ ತುಂಬಾ ಧನ್ಯವಾದಗಳು. ಎಲ್ಲ ಒಳ್ಳೇದಾಗ್ಲಿ, ಅವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ ಈ ದೇವಸ್ಥಾನದಲ್ಲಿ.
ಇವತ್ತು ನಮ್ಮ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಅವರ ಒಂದು ಕಾರ್ಯಕ್ರಮ ಹೇಗಿದೆ ಅಂದ್ರೆ ಬೇರೆಯವರಿಗೆ ಇತರರಿಗೆ ಮಾದರಿ ಆಗಿದ್ದಾರೆ. ಕನ್ನಡದ ಹೋರಾಟದ ಬಗ್ಗೆ ಮುಂಚೂಣಿಯಲ್ಲಿ ಇರ್ತಾರೆ. ಸೊ ಅವರನ್ನು ನೋಡಿ ನಮಗೂ ಸಹ ಸಾಕಷ್ಟು ಪ್ರಚೋದನೆ ಅಂದ್ರೆ ಮೋಟಿವೇಶನ್ ಆಗ್ತದೆ. ಸೊ ಇದು ಪ್ರತಿಯೊಬ್ಬ ಒಬ್ಬ ಕನ್ನಡಿಗರಾಗಿ ಇಲ್ಲಿ ಜಾತಿ ಭೇದ ಯಾವುದೂ ಇಲ್ಲ.
ಬರೀ ನಮ್ಮ ರಾಜ್ಯದಲ್ಲಿ ಕನ್ನಡಿಗರಾಗಿರೋದ್ರಿಂದ ಎಲ್ಲರೂ ಕನ್ನಡಿಗರಾಗಬೇಕು. ಕನ್ನಡಕ್ಕೆ ಅವಮಾನ ಆದ್ರೆ, ಕನ್ನಡಿಗರ ನೋವಾದ್ರೆ ಅವರು ಮುಂಚೂಣಿಯಲ್ಲಿ ಇರ್ತಾರೆ ಅಂದ್ರೆ ಅದು ನಾನು ಹೆಮ್ಮೆ ಪಡ್ತೀನಿ. ಸೊ ಇವತ್ತು ಹುಟ್ಟುಹಬ್ಬದ ಅವ್ರಿಗೆ ಶುಭಾಶಯ ಕೊಡ್ತಾ, ಅವರು ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಹೇಳ್ತಾ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನಮಸ್ತೆ, ವರಲಕ್ಷ್ಮಿ ಮಾತಾಡೋದು. ಇವತ್ತು ವಿಜಯಲಕ್ಷ್ಮಿ ಮೇಡಮ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಆಯಸ್ಸು ಕೊಟ್ಟಿ, ಐಶ್ವರ್ಯ ಎಲ್ಲನೂ ಕೊಟ್ಟಿ, ಮತ್ತೆ ಹೆಚ್ಚು ಹೆಚ್ಚು ಕನ್ನಡದ ಕೆಲಸ ಮಾಡೋ ಶಕ್ತಿ ಕೊಡ್ಲಿ ಅಂತ ಆ ದೇವರ. ಯಾವಾಗ ಅಷ್ಟೇ ನಾವು ನೋಡ್ತಿರ್ತೀವಿ, ಯಾರ್ ಬರ್ಲಿ ಬರ್ದೇ ಇರ್ಲಿ, ಅವರಂತೂ ಮುಂದೆ ಇದ್ದೇ ಇರ್ತಾರೆ. ಹಾಗಾಗಿ ನಮಗೂ ಕೂಡ ಅವರು ಒಂದು ಮಾರ್ಗದರ್ಶಿಗಳಾಗೇ ಇದ್ದಾರೆ ಅನ್ಕೋಬೇಕು. ಅವ್ರು ನೋಡ್ತಿದ್ರೆ ನಾವು ಹೋಗ್ಬೇಕಪ್ಪ, ಕನ್ನಡದ ಕೆಲಸ ಮಾಡ್ಬೇಕು. ನಮ್ಮನೆ ಕೆಲಸ ಎಷ್ಟು ಮುಖ್ಯನೋ ಕನ್ನಡದ ಕೆಲಸ ಕೂಡ ಅಷ್ಟೇ ಮುಖ್ಯ. ಅದನ್ನ ಇವರು ನಮ್ಗೆ ತೋರ್ಸ್ಕೊಟ್ಟಿದ್ದಾರೆ. ನಾವು ಕೂಡ ಅವ್ರು ನಡೆದಿದ್ದಾದಿಲ್ಲಿ ನಾವು ನಡಿಬೇಕು ಅನ್ನೋದು ಒಂದು ಹುಮ್ಮಸ್ ನಮಗೂ ಬರ್ತಿದೆ. ಧನ್ಯವಾದಗಳು.
ಮೊದಲಿಗೆ ಮಾಧ್ಯಮದ ಬಂಧುಗಳಿಗೆ ನಮಸ್ಕಾರವನ್ನ ಹೇಳ್ಕೊಳ್ತೀನಿ. ಸಮಯಕ್ಕೆ ಸರಿಯಾಗಿ ಬಂದು ನೀವು ಇಲ್ಲಿ ಸೆರೆ ಹಿಡಿಯೋದಕ್ಕೆ ಮೇಡಮ್ ಅವ್ರನ್ನ ಕಾದಿದ್ರಿ, ನಿಮಗೂ ಕೂಡ ನಾವು ಶುಭಾಶಯಗಳನ್ನು ಹೇಳ್ತೀವಿ. ಸ್ತ್ರೀ ಅಂದ್ರೆ ಬರೀ ಸ್ತ್ರೀ ಅಲ್ಲ, ಅದು ಶ್ರೀ ಶಕ್ತಿ ಅನ್ನೋದನ್ನ ನಮ್ಮ ವಿಶ್ವ ವಿಜಯ ಕನ್ನಡಿಗರ ವೇದಿಕೆಯ ಸಂಸ್ಥಾಪಕರಾದಂತ ವಿಜಯಲಕ್ಷ್ಮಿ ಮೇಡಮ್ ಅವರು ಪ್ರತಿಪಾದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮೆಲ್ಲರನ್ನ ಒಗ್ಗೂಡಿಸೋದ್ರಲ್ಲಿ, ನಮ್ಮನ್ನ ಒಂದು ಚೇತನವನ್ನ ಕೊಟ್ಟು ನಡೆಸೋದ್ರಲ್ಲಿ ಮುಂದಾಳತ್ವದಲ್ಲಿ ಇರ್ತಾರೆ. ಕನ್ನಡದ ನೆಲ, ಜಲ, ಭಾಷೆಯ ಬಗ್ಗೆ ಏನೇ ಕುಂದುಕೊರತೆಗಳಾದ್ರೂ ಕೂಡ ಮುಂದೆ ನಿಂತು ಹೋರಾಟಕ್ಕೆ ಹೋಗ್ತಾ ಇರುವಂತ ನಮ್ಮ ವಿಜಯಲಕ್ಷ್ಮಿ ಮೇಡಮ್ ಅವರ ಹುಟ್ಟುಹಬ್ಬದ ದಿನವಾಗಿದೆ ಇವತ್ತು. ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ತೃಪ್ತಿ, ಸಮಾಧಾನವನ್ನ ಯಥೇಚ್ಛವಾಗಿ ಅನುಗ್ರಹಿಸಿಕೊಡ್ಲಿ. ಇನ್ನು ಮುಂದೆ ಕೂಡ ನೀವು ಶಕ್ತಿಯುತರಾಗಿ ಇದೇ ತರ ಕಾರ್ಯಚಟುವಟಿಕೆಗಳಲ್ಲಿ ತೊಡಸ್ಕೋಬೇಕು ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ. ಧನ್ಯವಾದಗಳು ಮೇಡಮ್.
ನಮಸ್ಕಾರ. ಮೊದಲನೇದಾಗಿ ನಾವು ಸಂಘ ಮಾಡಬೇಕು ಅಂತ ಎಲ್ಲ ನಿಶ್ಚಯ ಮಾಡಿ ಎಲ್ಲ ಕುತ್ಕೊಂಡ್ವಿ. ಕರ್ನಾಟಕ ಓಡಾಡೋರು ಒಂದು ಹೆಣ್ಮಗಳಿರ್ಬೇಕು ಅಧ್ಯಕ್ಷ ಅಂತೇಳಿ ಎಲ್ಲರೂ ತೀರ್ಮಾನ ಮಾಡಿ ನಮ್ಮ ವಿಜಯಲಕ್ಷ್ಮಿ ಅವ್ರನ್ನ ಅಧ್ಯಕ್ಷನ ಮಾಡಿದ್ವಿ. ಅವತ್ತಿಂದ ಇವತ್ತಿನವರೆಗೂ ಅವರು ಯಾರು ಬಂದಿಲ್ಲ ಅಂದ್ರೂ ಅವರೊಬ್ಬರೇ ಹೋಗಿ ಹೋರಾಟಕ್ಕೆ ನಿಂತ್ಕೊಂತಾರೆ, ಹೋರಾಟ ಮಾಡ್ತಾರೆ. ತುಂಬಾ ಒಳ್ಳೆ ಹೋರಾಟಗಾರ್ತಿ. ನಾವು ಅವತ್ತು ಮಾಡಿದ್ದಕ್ಕೂ ನಮ್ಮ ಸಾರ್ಥಕ ಇವತ್ತು. ಯಾಕಂದ್ರೆ ಎನಿವನ್ ಯಾವುದೋ ಒಂದು ಕನ್ನಡ ಇಶ್ಯೂ ಬಂದಾಗ ಅವ್ರು ಹೋಗಿ ಎಲ್ಲಾರ ಜೊತೆ ಮುಂಚೂಣಿಯಲ್ಲಿರ್ತಾರೆ. ವಾಟಾಳ್ ನಾಗರಾಜ ಹೇಳಿದ್ರು, ಓ ವಿಜಯಲಕ್ಷ್ಮಿ ಅವರು ಬರ್ತಾರೆ, ಪಾಪ ಯಾವುದೇ ಕರೆಯಲ್ಲಿ ಬಂದು ಮಾಡ್ತಾರೆ, ನಮ್ಮ ಜೊತೆಗೆ ಇರ್ತಾರೆ, ಅವರು ಎಲ್ಲ ಕಡೆ ಬಂದು ಪ್ರತಿಭಟನೆಗೆ ಕೂರ್ತಾರೆ ಅಂತ ಹೇಳಿದ್ರು. ಅದೇ ತುಂಬಾ ನಮ್ಗೆ, ನಮ್ಮ ಸಂಘಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಸಂಗತಿ. ಯಾಕಂದ್ರೆ ಅಷ್ಟು ದೊಡ್ಡ ಹೋರಾಟಗಾರ ಅಯ್ಯಪ್ಪ ವಾಟಾಳ್ ನಾಗರಾಜ್ ಅವರು, ಅಷ್ಟು ದೊಡ್ಡ ಹೋರಾಟಗಾರರು. ಅವರೇ ಅವ್ರ ಹೆಸರಲ್ಲಿ ಅಯ್ಯಮ್ಮ ಹೆಸರು ಬಂದಿದೆ ಅಂದ್ರೆ ಅವ್ರ ಬಾಯಲ್ಲಿ ನಮಗೂ ಒಂಥರ ಖುಷಿ ಆಯ್ತು. ಯಾಕಂದ್ರೆ ಸುಮ್ ಸುಮ್ನೆ ಯಾರು ಹೇಳಕ್ಕಾಗಲ್ಲ, ಸುಮ್ ಸುಮ್ನೆ ಯಾರು ಹೇಳಕ್ಕಾಗಲ್ಲ. ಅದರಿಂದ ಒಳ್ಳೆ ಹೋರಾಟಗಾರೆ, ನಿಜವಾಗ್ಲೂ ಹೇಳ್ಬೇಕಾದ್ರೆ ಒಳ್ಳೆ ಹೋರಾಟಗಾರ್ತಿ ಅಮ್ಮ. ಆ ಅಮ್ಮಗೆ ಕನ್ನಡತಿ ಅಂತ ಒಂದು ಅವಾರ್ಡ್ ಕೊಟ್ರು, ಅದು ತುಂಬಾ ನಮ್ಗೆಲ್ಲ ಹೆಮ್ಮೆ ತಂದಿದೆ. ಅದೇ ತರ ಅಮ್ಮ ಮುಂದುವರ್ಸ್ಕೊಂಡು ಆ ಹೋರಾಟನ ಮುಂದೆ ಹೋಗ್ಬೇಕು. ಸಂಘನ ಪ್ರಗತಿ ಪಥದಲ್ಲಿ ನಡೆಸ್ತಾ ಇದ್ದಾರೆ, ತುಂಬಾ ಖುಷಿ ಸಂಗತಿ. ನಮ್ಮ ಪದಾಧಿಕಾರಿಗಳೆಲ್ಲ ಈ ಸೇರಿ ಅವರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಿದ್ದೀವಿ. ನಮಸ್ಕಾರ.